ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ನಾಳೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹದಿನಾರು ಶುಕ್ರವಾರ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬಂದಿದೆ. ಈ ದಿವಸ ವರಮಹಾಲಕ್ಷ್ಮಿ ವ್ರತದ ಮಹಾಪುಣ್ಯ ದಿವಸ ಆಗಿದೆ. ಆದರೆ ನಾಳೆಯೇ ಶ್ರಾವಣ ಮಾಸದ ಶುಕ್ಲಪಕ್ಷದಲ್ಲಿ ಬರುವ ಪವಿತ್ರ ಪವಿತ್ರಾರೋಪಣ ಎಂಬ ಏಕಾದಶಿಯು ಕೂಡ ಬಂದಿದೆ. ಎರಡನ್ನೂ ಸಹ ಭಕ್ತರು ಆಚರಣೆ ಮಾಡುವುದು ಅವಶ್ಯ ಹಾಗೂ ಎರಡೂ ವ್ರತಗಳು ಪರಿಪೂರ್ಣವೂ ಶಾಸ್ತ್ರೋಕ್ತವೂ ಆಗಿ ದೇವರಿಗೆ ಸಲ್ಲುವಂತಾಗಬೇಕು. ವರಮಹಾಲಕ್ಷ್ಮಿ ವ್ರತದ ದಿನ ಏಕಾದಶಿ ಬಂದರೂ ಸಹ ವರಮಹಾಲಕ್ಷ್ಮಿ ವ್ರತ ಇದನ್ನು ನಿಲ್ಲಿಸುವ ಹಾಗಿಲ್ಲ. ಶ್ರಾವಣ ದ್ವಿತೀಯ ಶುಕ್ರವಾರದಂದೇ ವರಮಹಾಲಕ್ಷ್ಮಿ ವ್ರತ ಪೂಜೆಯನ್ನು ಅವಶ್ಯವಾಗಿ ನಡೆಸಬೇಕಾದ್ದರಿಂದ ಆ ದಿವಸ ಏಕಾದಶಿ ವ್ರತವನ್ನು ಕೂಡ ಉಪವಾಸವನ್ನು ಕೂಡ ಭಕ್ತರೆಲ್ಲರಿಗೂ ಕೂಡ ಆಚರಿಸಬೇಕು. ಮಹಾವಿಷ್ಣು ದೇವರು ಅಂದರೆ ಪರಮಾತ್ಮನಿಗಿಂತ ಹೊರತಾಗಿ ಲಕ್ಷ್ಮೀ ಆದಿ ಎಲ್ಲ ದೇವತೆಗಳಿಗೆ ಏಕಾದಶಿಯಂದು ನೈವೇದ್ಯ, ವಿಶೇಷ ವೈಭವ, ಅಲಂಕಾರ, ಪೂಜೆಗಳು, ಸುಮಂಗಲಿಯರಿಗೆ ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳು, ಭೋಜನಾದಿಗಳು ಶಾಸ್ತ್ರೀಯವಾಗಿ ಸಂಪೂರ್ಣವಾಗಿ ನಿಷಿದ್ಧವಾಗಿರುವುದರಿಂದ ಏಕಾದಶಿಯನ್ನು ವರಮಹಾಲಕ್ಷ್ಮಿ ವ್ರತ ಮಾಡಬಹುದೇ? ನೈವೇದ್ಯ ಸಮರ್ಪಣೆ ಇದೆಲ್ಲ ಹೇಗೆ ಮಾಡಬೇಕು ಎಂಬ ಅನೇಕ ವಿಧವಾದ ಸಮಸ್ಯೆಗಳನ್ನು ಜಿಜ್ಞಾಸುಗಳು ಕೇಳಿರುವುದರಿಂದ ಆ ರೀತಿಯ ಎಲ್ಲ ಸಮಸ್ಯೆಗಳಿಗೆ ಸಮಾಧಾನವನ್ನು ಇದರಲ್ಲಿ ಈ ವಿಡಿಯೋ ಸಂದೇಶದ ಮೂಲಕ ನಾನು ನಿಮಗೆ ನೀಡುತ್ತಿದ್ದೇನೆ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಕ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾದರೆ nine eight two zero one one eight six one ಟುಗೆ ತಾವು ನಮಗೆ ಕರೆ ಮಾಡಬಹುದಾಗಿದೆ. ಬಂಧುಗಳೇ, ಏಕಾದಶಿ ಉಪವಾಸ ಹಾಗೆಯೇ ವ್ರತಾಚರಣೆಯನ್ನು ಸರ್ವವರ್ಗದ ಜನರೂ ಕೂಡ, ಸರ್ವ ಜಾತಿಯವರು, ಪಂಥದವರು, ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಪ್ರತಿಯೊಬ್ಬರೂ ಕೂಡ ಅವಶ್ಯವಾಗಿ ಆಚರಿಸಬೇಕು ಎಂಬುದು ಎಲ್ಲ ಶಾಸ್ತ್ರಗಳ ಹಾಗೂ ಎಲ್ಲ ಮತಾಚಾರ್ಯರ ಅಭಿಪ್ರಾಯವೂ ಆಗಿದೆ. ಏಕಾದಶಿ ಎಂದು ಅನೇಕರು ನಿರ್ಜಲವಾದ ಉಪವಾಸ, ಸಾಮಾನ್ಯ ಉಪವಾಸ, ಉಪವಾಸ ಮಾಡದೇ ಇರುವವರು ಕೂಡ ಹೀಗೆ ಅನೇಕ ವಿಧವಾದ ಪ್ರಭೇದಗಳು ಇರಬಹುದು. ಅವರವರ ಶಕ್ತಿ, ಸಾಮರ್ಥ್ಯ, ಇಷ್ಟಕ್ಕೆ ಅನುಸಾರವಾಗಿ ಅವರು ಏಕಾದಶಿಯನ್ನು ಆಚರಣೆ ಮಾಡಬಹುದು. ಆದರೆ ಏಕಾದಶಿಯನ್ನು ಮಾತ್ರ ಎಲ್ಲ ಆಚಾರ್ಯರ ಧರ್ಮಶಾಸ್ತ್ರದ ಪ್ರಕಾರವೂ ಉತ್ಸವ, ದೇವರ ಪೂಜೆ, ವೈಭವ, ನೈವೇದ್ಯ ಸಮರ್ಪಣೆಗಳು, ಗಂಧ ಪುಷ್ಪಾದಿ ವಿಶೇಷ ಅಲಂಕಾರಗಳು, ಭೋಜನಾದಿಗಳು, ನಿಷಿದ್ಧ ಮತ್ತು ಎಲ್ಲ ದೇವತೆಗಳಿಗೂ ಕೂಡ ನೈವೇದ್ಯ ಸಮರ್ಪಣೆಗಳು ನಿಷಿದ್ಧ. ಯಾಕೆಂದರೆ ಶಾಸ್ತ್ರೀಯವಾಗಿ ನಾರಾಯಣನನ್ನು ಬಿಟ್ಟು ಮತ್ತೆ ಎಲ್ಲ ಮೂವತ್ತ ಮೂರು ಕೋಟಿ ದೇವತೆಗಳಿಗೂ ಕೂಡ ಆ ದಿವಸ ಉಪವಾಸ ಎಂಬುದು ಶಾಸ್ತ್ರೀಯವಾಗಿ ವಿಚಾರ. ಆದ್ದರಿಂದ ಏಕಾದಶಿಯ ದಿವಸ ಗಂಧ, ಪ್ರಸಾದ, ಭೋಜನಾದಿಗಳು, ದಾನ ದಕ್ಷಿಣೆಗಳು ಕೂಡ ಇಲ್ಲದೇ ಇರುವುದರಿಂದ ಉಪನಯನ, ಮದುವೆ, ಪೂಜೆ, ವೈಭವ ಸಮಾರಂಭಗಳು, ಇನ್ನು ಶ್ರಾದ್ದಾದಿ ಅಪರ ಕಾರ್ಯಗಳು ಕೂಡ ಆ ದಿವಸ ನಿಷಿದ್ಧವಾಗಿದೆ. ಆದ್ದರಿಂದ ಏಕಾದಶಿಯಂದು ಬರುವ ಶ್ರಾದ್ದವನ್ನು ಸಹ ದ್ವಾದಶಿಯಂದೇ ಆಚರಿಸುವ ಸತ್ಸಂಪ್ರದಾಯ ಇದೆ. ಇನ್ನು ಮಾಧ್ವ ವೈಷ್ಣವರಿಗಂತೂ, ಏಕಾದಶಿ ಮಾಡುವವರಿಗಂತೂ ಅವಶ್ಯವಾಗಿ ಏಕಾದಶಿ ದಿನವು ಎಲ್ಲ ಬೇರೆ ಸತ್ಕಾರ್ಯಗಳಿಗೆ ನಿಷಿದ್ಧವಾಗಿದೆ. ಅವತ್ತು ಭಗವಂತನ ವಿಶೇಷ ಧ್ಯಾನ, ಉಪವಾಸವನ್ನು ಮಾತ್ರ ಆಚರಣೆ ಮಾಡಬೇಕು. ಆ ದಿನ ಲಕ್ಷ್ಮೀದೇವಿಗೂ ಕೂಡ ವಿಶೇಷ ಗಂಧ, ಚಂದನಾದಿ, ಪುಷ್ಪಾದಿ ಅಲಂಕಾರಗಳಾಗಲಿ, ಯಾವುದೇ ನೈವೇದ್ಯ ಸಮರ್ಪಣೆಯಾಗಲಿ ಖಂಡಿತ ಇಲ್ಲ. ಆದರೆ ವರಮಹಾಲಕ್ಷ್ಮಿಯನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರವೇ ಅವಶ್ಯ ನಡೆಸಬೇಕಾದ್ದರಿಂದ, ಇದು ಅಗತ್ಯ ಅನಿವಾರ್ಯವೂ ಆಗಿರುವುದರಿಂದ ಈ ವರ್ಷ ಆಗಸ್ಟ್ ಹದಿನಾರು ಶುಕ್ರವಾರದಂದು ಕೇವಲ ಹೊರಗಿಂದ ಮಹಾಲಕ್ಷ್ಮೀ ದೇವಿಯನ್ನು ಅಲಂಕಾರ ಮಾಡಿ, ಕಲಶ ಪ್ರತಿಷ್ಠೆ ಮಾಡಿ, ಕಲಶಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ಇಟ್ಟು ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಸರಳವಾಗಿ ಅರಶಿನ ಕುಂಕುಮ ಇಟ್ಟು ಪೂಜೆಯನ್ನು ಒಮ್ಮೆ ಮುಗಿಸಿಬಿಡಬೇಕು. ಆನಂತರ ಏಕಾದಶಿಯ ದಿನದ ಉಪವಾಸಗಳನ್ನು ಕೂಡ ಸಂಪೂರ್ಣವಾಗಿ ಮುಗಿಸಿ ವಿಷ್ಣು ಸಹಸ್ರನಾಮ ಪಾರಾಯಣ, ಸಂಜೆ ಜಾಗರಣೆ, ಭಜನೆ ಇತ್ಯಾದಿಗಳನ್ನು ನಡೆಸಿ ಪರಿಪೂರ್ಣವಾದ ಉಪವಾಸವನ್ನು ನಾರಾಯಣ ಹಾಗೂ ವರಮಹಾಲಕ್ಷ್ಮಿಯ ಸಂತುಷ್ಟಿಗಾಗಿ ನಡೆಸಿ ರಾತ್ರಿ ಜಾಗರಣೆಯನ್ನೂ ಕೂಡ ನಡೆಸಿ ಮರುದಿವಸ ಅಂದರೆ ಬೆಳಿಗ್ಗೆ ಆಗಸ್ಟ್ ಹದಿನೇಳು ಶನಿವಾರ ದ್ವಾದಶಿಯಂದು ಬೆಳಿಗ್ಗೆ ಬೇಗನೆ ಎದ್ದು ನಿತ್ಯಾನುಷ್ಠಾನ ಮುಗಿಸಿ ಮಹಾವಿಷ್ಣು ದೇವರಿಗೆ ಪೂಜೆ ಮಾಡಿ ಆನಂತರದಲ್ಲಿ ಕಲಶದಲ್ಲಿ ಪ್ರತಿಷ್ಠಿತಳಾದ ವರಮಹಾಲಕ್ಷ್ಮೀ ದೇವಿಗೆ ಪುನಃ ವಿಶೇಷ ಗಂಧ, ಚಂದನ, ಅರಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಕಂಕಣ, ಮಂಗಳ ದ್ರವ್ಯಗಳನ್ನು ಏರಿಸಿ ಅನೇಕ ವಿಧವಾದ ಹೂಗಳಿಂದ ಅಲಂಕರಿಸಿ ಲಕ್ಷ್ಮಿಯ ಅಷ್ಟೋತ್ತರ ಇತ್ಯಾದಿಗಳಿಂದ ಪೂಜೆಯನ್ನು ನಡೆಸಿ ತುಪ್ಪದ ಆರತಿ, ಮಂಗಳಾರತಿಯನ್ನು ಬೆಳಗಬೇಕು. ಕಂಕಣ ಬಂಧನವನ್ನು ಕೂಡ ದ್ವಾದಶಿಯಂದು ಬೆಳಿಗ್ಗೆ ಭೋಜನಕ್ಕಿಂತ ಮೊದಲು ನಡೆಸಬೇಕು. ಹೀಗೆ ಲಕ್ಷ್ಮೀನಾರಾಯಣನಿಗೆ ಮಹಾಪೂಜೆ ಆದ ಮೇಲೆ ಬ್ರಾಹ್ಮಣರಿಗೆ ದಾನ ದಕ್ಷಿಣೆ ಮತ್ತು ಸುಮಂಗಲಿಯರಿಗೆ ಬಾಗಿನ ದಾನ, ಊಟ ಉಪಚಾರಗಳನ್ನು ಅವತ್ತು ನಡೆಸಬೇಕು. ಹೀಗೆ ಏಕಾದಶಿ ಹಾ ವ್ರತಾಚರಣೆಯ ಪುಣ್ಯ ಹಾಗೂ ವರಮಹಾಲಕ್ಷ್ಮಿ ವ್ರತ ಎರಡರ ಪುಣ್ಯವನ್ನು ಕೂಡ ಶಾಸ್ತ್ರೋಕ್ತವಾಗಿ ತಾವೆಲ್ಲರೂ ಕೂಡ ಪಡೆದಂತಾಗುತ್ತದೆ. ಆದ್ದರಿಂದ ಈ ರೀತಿಯಾಗಿ ತಾವು ವರಮಹಾಲಕ್ಷ್ಮಿ ವ್ರತವನ್ನು ಆಗಸ್ಟ್ ಹದಿನಾರು ಶುಕ್ರವಾರಂದು ನಡೆಸಿ ಎಂದು ಹೇಳುತ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ವ್ರತದ ಹಬ್ಬದ ಶುಭಾಶಯವನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.